ವಸತಿ ಸಹಿತ ಏಕಲವ್ಯ ವಿದ್ಯಾಸಂಸ್ಥೆಗಳನ್ನು ಸ್ಥಾಪಿಸಿ ಸಮಾಜದ ಶೈಕ್ಷಣಿಕ ಅಭಿವೃದ್ಧಿಗೆ ಅನುವು ಮಾಡಿಕೊಡಬೇಕು. ಇದ್ಯಾವುದು ಸ್ವಂತದ್ದೇನು ಇಲ್ಲಪ್ಪ. ಇವ್ರು ನಮಗೆ ಮನೆ ಕೊಡಿ, ಬಂಗ್ಲೆ ಕೊಡಿ, ನಮಗೆ ಕಾರ್ ಕೊಡಿ, ನಾನು ಸಂಘಟನಾಧಿಕಾರಿಗಳಾಗಿದ್ದೀನಿ, ನಾನು ಕಾರಲ್ಲೇ ಓಡಾಡ್ಬೇಕು, ನಾನು ಎಲ್ಲಿ ಏನಪ್ಪ ಅದು ಬಾರ್ ಅಂಡ್ ರೆಸ್ಟೋರೆಂಟ್ ಎಲ್ಲ ಊಟ, ಇದ್ರಲ್ಲಿ ಏನೂ ಇಲ್ಲ. ಇದರಲ್ಲಿ ಏನು ಪ್ರತಿ ತಾಲೂಕಿಗೆ ಒಂದರಂತೆ ವಸತಿ ವಸತಿ ಸಹಿತ ಏಕಲವ್ಯ ವಿದ್ಯೆ, ಅದ್ರಲ್ಲಿ ಏನೈತೆ ತೊಂದ್ರೆ? ಎಲ್ಲಿ ವಿದ್ಯಾಸಂಸ್ಥೆಗಳಿಲ್ಲ ಅಲ್ಲಿ ಕೊಡಿ, ಮಕ್ಕಳು ಮುಂದುವರಿಲಿ, ವಿದ್ಯಾಭ್ಯಾಸ ಕಲೀಲಿ ಪ್ರತಿಯೊಬ್ಬರು. ಮತ್ತೆ ಇದೆ ಏನ್ ಹೆಣ್ಮಕ್ಳುಗಳಿಗೆಲ್ಲ ಮಾಡಿದಿರಿ, ಅದೇ ತರ ಇದೊಂದು ವಿದ್ಯಾಸಂಸ್ಥೆನೂ ಕೂಡ ಮಾಡಿ, ಇದರಲ್ಲಿ ಯಾವುದೇ ರೀತಿ ಅನ್ಯಾಯ ಇಲ್ಲ. ಆರನೇದು, ರಾಯಚೂರು ವಿಶ್ವವಿದ್ಯಾನಿಲಯಕ್ಕೆ ವಿದ್ಯಾಲಯಕ್ಕೆ ಶ್ರೀ ಮಹರ್ಷಿ ವಾಲ್ಮೀಕಿರವರ ಹೆಸರನ್ನು ಹಾಗೂ ರಾಜ್ಯದ ಯಾವುದಾದರೂ ಒಂದು ವಿಮಾನ ನಿಲ್ದಾಣಕ್ಕೆ ವೀರ ಮದಕರಿ ನಾಯಕರ ಹೆಸರನ್ನು ನಾಮಕರಣ ಮಾಡಬೇಕು. ನೋಡಿ, ಇದರಲ್ಲಿ ಏನ್ ಮೇನ್ ಇಂಪಾರ್ಟೆಂಟ್ ಅಂದ್ರೆ ರಾಯಚೂರು ವಿಶ್ವವಿದ್ಯಾಲಯಕ್ಕೆ ಶ್ರೀ ಮಹರ್ಷಿ ವಾಲ್ಮೀಕಿರವರ ಹೆಸರನ್ನು ಹಾಗೂ ರಾಜ್ಯದ ಯಾವುದಾದರೂ ಒಂದು ವಿಮಾನ ನಿಲ್ದಾಣಕ್ಕೆ, ಆದ್ರೆ ನಮ್ಗೆ ಕೊಡಿ ಅಂತ ಕೇಳಿಲ್ಲ. ಈ ರಾಯಚೂರು ವಿಶ್ವವಿದ್ಯಾಲಯ ಇಡೀ ಮಹರ್ಷಿ ಆದ್ರೇನು, ಮಹರ್ಷಿ ವಾಲ್ಮೀಕಿ ಬರ್ದಿಂದಲೇ ತಾನೆ ಎಲ್ಲ ಇದ್ದು ರಾಮಾಯಣ, ಮಹಾಭಾರತ, ಆಳು ಹತ್ತೊಂಬತ್ತು ಎಲ್ಲ ಶುರುವಾಗಿದ್ದು ವಾಲ್ಮೀಕಿಯಿಂದಲೇ ತಾನೇ ಇವತ್ತು ಗತಕಾಲದ ಚರಿತ್ರೆಗಳನ್ನ ಓದ್ತಾ ಇರೋದು. ಇಡ್ರಿ, ಅದ್ರಲ್ಲಿ ಏನ್ ತಪ್ಪೈತೆ? ಏನು ತಪ್ಪಿಲ್ಲ. ಹೆಸರಿಡೋದ್ರಿಂದ ಏನಾದ್ರು ನಷ್ಟ ಇದೆಯಾ? ನಾನು ಇಲ್ಲಿಗೆ ಬಂದಾಗ ಬರೀ ನಾನು ಹೇಮಲತನಾಗಿ ಬಂದೆ, ಇವತ್ತು ಹೋರಾಟಗಾರ್ತಿ ಅಂತ ಎಲ್ಲರೂ ಗುರುತಿಸ್ತಾರೆ. ಅದ್ರಲ್ಲಿ ಏನ್ ತಪ್ಪೈತೆ? ಅದ್ರಲ್ಲಿ ಏನ್ ಮೆಡ್ಲು ಕೊಡೋದಿಲ್ವಲ್ಲ, ಸರ್ಕಾರ ಏನ್ ಕಳ್ಕೊಳ್ಳೋದು ಏನು ಇಲ್ವಲ್ಲ, ಸರ್ಕಾರಕ್ಕೆ ಬೊಕ್ಕಸ ಏನು ಆಗಲ್ವಲ್ಲ. ಆ ತರ ಏನಾದ್ರು ನಷ್ಟ ಆಗೋದಿದ್ರೆ ಇಲ್ಲಿ ಕೂತಿರುವಂತ ಸಂಘಟನಾಧಿಕಾರಿಗಳಿಗೆ ತಾವು ಅಧಿಕಾರಿಗಳು ಬಂದು ಅವರಿಗೆ ಮನ ಪರಿವರ್ತನೆ ಮಾಡಿ ಅವ್ರಿಗೆ ಈ ತರ ನಷ್ಟ ಆಗುತ್ತಪ್ಪ, ಈ ತರ ತೊಂದರೆ ಆಗುತ್ತೆ, ಈ ತರ ತಾಪತ್ರಯ ಆಗುತ್ತೆ ಅನ್ನೋದು ತಿಳಿಸಿ ಅವ್ರ ಕೈ ಬಿಟ್ಬಿಡ್ತಾರೆ. ಈಗ ಯಾರು ತಿಳಿದಂತ ಮೇಧಾವಿಗಳು ಯಾರು ಇಲ್ಲ. ಮತ್ತೆ ಏಳನೇದು, ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಐತಿಹಾಸಿಕ ಕುಮ್ಮಟದುರ್ಗ ಪ್ರದೇಶವನ್ನು ಕಿಷ್ಕಿಂಧ ಅಭಿವೃದ್ಧಿ ಪ್ರಾಧಿಕಾರ ಪ್ರದೇಶ ಎಂದು ಘೋಷಣೆ ಮಾಡಿ ಅದನ್ನು ಅಭಿವೃದ್ಧಿಪಡಿಸಬೇಕು. ನನಗೆ ಈ ಕೊಪ್ಪಳ ಜಿಲ್ಲೆದು ನಾನು ಆ ಕಡೆ ಹೋಗಿಲ್ಲ, ನನ್ಗಿದೇನು ಅಂತ ಗೊತ್ತಿಲ್ಲ. ಇದ್ರ ಬಗ್ಗೆ ದಯಮಾಡಿ ಯಾರು ತಪ್ಪಾಗಿ ತಿಳ್ಕೋಬೇಡಿ, ಗೊತ್ತಿಲ್ಲದ ನಾನು ಮಾತಾಡಕ್ ಹೋಗ್ಬಾರ್ದು. ಇದನ್ನ ಆ ಕೊಪ್ಪಳ ಜಿಲ್ಲೆಗೆ ನಾನು ಇನ್ನೂ ಹೋಗಿಲ್ಲ. ಈ ಏನ್ ಇವ್ರು ಕೇಳೋದ್ರಲ್ಲಿ ಯಾವುದು ನಾನು ಒಟ್ಟಾರೆ ಈ ಲಾಸ್ಟ್ಗೆ ಕನ್ಕ್ಲೂಷನ್ ಅಂತ ಹೇಳ್ತಾರಲ್ಲ, ಇದ್ರಲ್ಲಿ ಒಟ್ಟಾರೆ ನಾನು ಹೇಳಿದ್ರೆ ಇದರಲ್ಲಿ ಯಾವುದು ವೈಯಕ್ತಿಕವಾದದ್ದಿಲ್ಲ. ವೈಯಕ್ತಿಕವಾಗಿ ಇವ್ರ ಮನೆಗೆ ದೋಚ್ಕೊಂಡು ಹೋಗಿ ನಾನ್ ಮುಂಚೆನೆ ಹೇಳ್ದಂಗೆ ಐಷಾರಾಮಿ ಜೀವನ ನಡೆಸೋ ಅಂತದ್ದು ಯಾವುದೇ ರೀತಿ ಪಾಯಿಂಟ್ಸ್ಗಳು ಇದರಲ್ಲಿ ಇಲ್ಲ. ಎಂಟನೇದು ಅದೇ ಎಂಟನೇದು ರಾಜ್ಯದ ಎಲ್ಲಾ ಇಲಾಖೆಗಳಿಂದ ಬ್ಯಾಕ್ಲಾಗ್ ಹುದ್ದೆಗಳನ್ನು ಶೀಘ್ರದಲ್ಲಿ ತುಂಬಬೇಕು. ಇದಂತೂ ವೆರಿ ವೆರಿ ಇಂಪಾರ್ಟೆಂಟ್. ಯಾಕೆ ಅಂದ್ರೆ ಇವತ್ತು ಏನಾಗೈತೆ ಅಂದ್ರೆ ಇವತ್ತಿನ ಎಜುಕೇಶನ್ಗೂ ಈಗ ಇಪ್ಪತ್ತು ವರ್ಷದ ಎಜುಕೇಶನ್ಗೂ ಬಹಳ ಅಜಗಜಾಂತರ ಐತೆ. ಇಪ್ಪತ್ತು ವರ್ಷದಲ್ಲಿ ಮೂರನೇ ಮೂರನೇ ದರ್ಜೆಯಲ್ಲಿ ಪಾಸ್ ಆಗೋದು ಬಹಳ ಕಷ್ಟ ಇತ್ತು. ಇವತ್ತು ಅವ್ನಿಗೆ ಎ ಬಿ ಸಿ ಡಿನೂ ಬರೋದಿಲ್ಲ, ತಲೆ ಹೊಡೆದ್ರೆ ಅವ್ನ ಸ್ಕೂಲ್ ಒಂದು ಬಿಟ್ರೆ ಇನ್ನೇನು ಬರಲ್ಲ ಅವನಿಗೆ.
ಅವನ ಪಾಠ ಕೇಳಿ ಹಂಡ್ರೆಡ್ ಟೂ ಹಂಡ್ರೆಡ್ ಹೇಳ್ಬಿಡ್ತಾನೆ, ಇನ್ ಬೇರೆ ಹೇಳಿ ಹೇಳಲ್ಲ. ಇದನ್ನ ಮಾತ್ರ ಎಲ್ಲಾರ್ಗು ಅನುಕೂಲ ಆಗುತ್ತೆ. ವಯಸ್ಸಾಗಿರುವಂತ ನನ್ನ ಅಣ್ಣ ತಮ್ಮಂದಿರುಗಳು ತುಂಬಾ ಇದ್ದಾರೆ, ದಯಮಾಡಿ ಇದನ್ನ ಶೀಘ್ರದಲ್ಲೇ ಮಾಡ್ಬೇಕು ಅಂತ ನಾನು ಕೂಡ ಇವ್ರ ಪರವಾಗಿ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ತಾಲೂಕು ಹರಿಹರ, ಜಿಲ್ಲಾ ದಾವಣಗೆರೆ. ಇವರು ಸಮಾಜಕ್ಕಾಗಿ ಕೈಗೊಳ್ಳಬೇಕಾದಂತಹ ಕಾರ್ಯಗಳನ್ನ ಹೇಳಿದ್ದಾರೆ. ಒಂದರಿಂದ ಒಂಬತ್ತು ಪಾಯಿಂಟ್ಸ್ ಇದೆ. ಒಂದು, ರಾಜನಹಳ್ಳಿ ಶ್ರೀ ಮಠದಲ್ಲಿ ಎಲ್ ಕೆ ಜಿಯಿಂದ ಹತ್ತನೇ ತರಗತಿವರೆಗೂ ಸುಸಜ್ಜಿತ ವಸತಿ ಸಹಿತ ಇಂಗ್ಲಿಷ್ ಮಾಧ್ಯಮ ಶಾಲೆಯನ್ನು ತೆಗೆದು ರಾಜ್ಯದ ಎಲ್ಲಾ ಬಡ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಪ್ರೋತ್ಸಾಹಿಸಬೇಕು. ನಾನು ಪದೇ ಪದೇ ಒಂದೊಂದು ಪಾಯಿಂಟ್ನ ವಿವರಿಸೋದಕ್ಕೆ ಇಲ್ಲಿ ಯಾವುದು ಆ, ಇದೇ ಇಲ್ಲ. ಎಲ್ಲ ಒಂದೇ, ಎಲ್ಲ ವಿದ್ಯಾರ್ಥಿಗಳಿಗೋಸ್ಕರನೇ, ಎಲ್ಲ ನೊಂದವ್ರಿಗೋಸ್ಕರನೇ, ಎಲ್ಲ ಸಮಾಜಕ್ಕೋಸ್ಕರನೇ, ಎಲ್ಲ ಸಮುದಾಯಕ್ಕೋಸ್ಕರನೇ ಇದು ದುಡ್ಡು ಮಾಡ್ತಿರೋದು ಅಷ್ಟೇ. ಎರಡನೇದು, ಪದವಿ ವಿಶ್ವವಿದ್ಯಾಲಯ, ಮೆಡಿಕಲ್ ಕಾಲೇಜ್, ಇಂಜಿನಿಯರಿಂಗ್ ಕಾಲೇಜುಗಳನ್ನು ಸ್ಥಾಪಿಸಬೇಕು. ಹೌದು, ಈಗ ಎಲ್ಲ ಹಾಸನ ಭಾಗದಲ್ಲಿ ಎಷ್ಟೊಂದಿದಾವೆ. ನಮ್ಮ ಹಾಸನ ಭಾಗದಲ್ಲಿ ಎಷ್ಟಿದೆ ಪದವಿಗಳು? ಎಷ್ಟಿದೆ? ಕೊಡಲಿಪೆ ಕೇಳ್ತೀರಾ, ಮೂಡ್ಲಿಪೆ ಕೇಳ್ತೀರಾ, ಹಾಸನ ಕೇಳ್ತೀರಾ, ಒಳನರಸೀಪುರ ಕೇಳ್ತೀರಾ. ಇದು ಯಾರ ಕೈಲಿ? ಅಲ್ಲಿ ಅಲ್ಲಿ ಇರುವಂತ ಎಂ ಎಲ್ ಎಗಳು ಇದನ್ನೆಲ್ಲ ಇಂಪ್ಲಿಮೆಂಟೇಷನ್ ಮಾಡಿರೋದು. ಇಲ್ಲಿ ಇರೋರು ಅವ್ರು ಕೂಡ ಮಾಡ್ಬೇಕು ಅಲ್ವಾ? ಮೂರನೇದು, ರಾಜ್ಯದ ನಾಲ್ಕು ವಿಭಾಗಗಳಲ್ಲಿ ಶಾಖಾ ಮಠಗಳನ್ನು ಸ್ಥಾಪಿಸಿ ಅದರಡಿಯಲ್ಲಿ ಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪಿಸಬೇಕು. ಇದು ಹೌದು. ಮಠ ಮಠಗಳಿದ್ರೆ ಈಗ ನಮ್ಮಂತವ್ರಿಗೆ ಉಳ್ಕೊಳಕ್ಕಾರು ಒಂದು ಅವಕಾಶ ಇರ್ತದೆ. ಯಾಕೆ ಅಂದ್ರೆ ಇವತ್ತು ಕಲಬುರಗಿ ಮಠದಲ್ಲಿ ನಾನು ಉಳ್ಕೊಂಡು ನೈಟು ಅಪ್ಪ ಅವ್ರ ಆಶೀರ್ವಾದ ತಗೊಂಡು ನಾನು ಈ ತರ ಹೋರಾಟ ಮಾಡ್ತಿದ್ದೀನಿ, ಈ ತರ ಕಷ್ಟದಲ್ಲಿ ಇದ್ದೀನಿ. ಅವ್ರ ಮಠ ಮಂದಿರಗಳು ಇದ್ರೆ ನಮ್ ಜೀವನ. Lodge, hotel, bar and restaurant ಅದು ಜೀವನ ಅಲ್ಲ.